ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ.
ದಿವಂಗತ ವಿ ಸೋಮಶೇಖರ್ ಅವರು ಚಿರನಿದ್ರೆಗೆ ಜಾರಿರುವಂತಹ ಸ್ಥಳ ಇದು. ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಯಶಸ್ವಿ ಸಿನಿಮಾಗಳನ್ನು ಕೊಟ್ಟು ಕೂಡ ಉಪೇಕ್ಷೆಗೆ ಒಳಗಾಗಿರುವ ನಿರ್ದೇಶಕರು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಚಳಿ ಚಳಿ ತಾಳಲು ಈ ಚಳಿಯ.
ವಿ ಸೋಮಶೇಖರ್ ಅವರ ಸಮಾಧಿ ನೋಡಿದ್ವಿ. ಈಗ ವಿ ಸೋಮಶೇಖರ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಚಿಕ್ಕನಹಳ್ಳಿ ಗ್ರಾಮದಲ್ಲಿರುವಂಥ ಅವ್ರ ಮನೆಗೆ.
ಆಲಯ ಮೃಗಾಲಯ ಬಾನಾಡಿಗಳ ನಿಲಯ.
ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ಮತ್ತೊಮ್ಮೆ ಕಲಾ ಮಾಧ್ಯಮಕ್ಕೆ ಸ್ವಾಗತ ಕೋರ್ತಾ ನಾವೀಗ ಇರುವಂಥದ್ದು ಸ್ನೇಹಿತರೆ ಇದು ವಿಜಯಪುರ. ಇದು ನೀವು ನೋಡ್ತಾ ಇದ್ದೀರಿ, ಇದೆಲ್ಲ ವಿಜಯಪುರ ಸ್ನೇಹಿತರೆ. ಇದು ಚಿಕ್ಕಬಳ್ಳಾಪುರದ ರಸ್ತೆ, ಅಂದರೆ ಈ ಕಡೆ ಹೋದರೆ ಕೋಲಾರ ಬರುತ್ತೆ, ಈ ಕಡೆ ಹೋದರೆ ಚಿಕ್ಕಬಳ್ಳಾಪುರ. ಕೋಲಾರ ಚಿಕ್ಕಬಳ್ಳಾಪುರ ಮಧ್ಯೆ ಇರುವಂತಹ ವಿಜಯಪುರ, ವಿಜಯಪುರ ಅಂತ ಸ್ನೇಹಿತರೆ ಇದು ನಾನು ಇದ್ದೀನಿ. ಚಕ್ರವ್ಯೂಹ, ತಾಯಿಗೆ ತಕ್ಕಮಗ, ಪ್ರೇಮದ ಕಾಣಿಕೆ, ರಣರಂಗ ಹತ್ತಿರದ ಸೂಪರ್ ಹಿಟ್ ಸಿನಿಮಾಗಳ ನಿರ್ದೇಶಕ ನಮ್ಮ ದಿವಂಗತ ವಿ ಸೋಮಶೇಖರ್ ಅವರ ಸಮಾಧಿಯನ್ನು ಹುಡ್ಕೊಂಡು, ಅವರ ಮನೆ, ಅವರ ಹುಟ್ಟೂರನ್ನು ಹುಡ್ಕೊಂಡು ನಾವು ಈ ವಿಜಯಪುರಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಈ ವಿಜಯಪುರದಿಂದ ಕೇವಲ ಎರಡೇ ಕಿಲೋಮೀಟರ್ ದೂರದಲ್ಲಿದೆ ನಮ್ಮ ವಿ ಸೋಮಶೇಖರ್ ಅವರು ಹುಟ್ಟಿದ ಊರು ಚಿಕ್ಕನಹಳ್ಳಿ ಅಂತ. ಜೊತೆಗೆ ಅಲ್ಲೇ ಅವ್ರ ಸಮಾಧಿ, ಅವ್ರ ತೋಟ, ಅವ್ರ ಹಳೆ ಮನೆ ಎಲ್ಲವೂ ಇದೆ ಸ್ನೇಹಿತರೆ. ಅಲ್ಲಿ ಹೋಗೋಣ, ನೋಡೋಣ. ನೀವು ನೋಡ್ತಾ ಇದ್ದೀರಿ ನಮ್ಮ ವಿ ಸೋಮಶೇಖರ್ ಅವರ ಕುಟುಂಬದ ಸಂದರ್ಶನ, ಅವ್ರ ಮನೆ ಎಲ್ಲವೂ ಬೆಂಗಳೂರಿನಲ್ಲಿ. ಬನ್ನಿ, ನಾವು ವಿಜಯಪುರಕ್ಕೆ ಬಂದಿದ್ದೀವಿ, ಮುಂದೆ ಹೋಗೋಣ, ಅವ್ರ ಸಮಾಧಿ ಹೇಗಿದೆ ನೋಡೋಣ. ಸ್ವಾಗತ ಕಲಾ ಮಾಧ್ಯಮಕ್ಕೆ, ಬನ್ನಿ.
ಇವ ಯಾವ ಸೀಮಿ ಗಂಡು ಕಾಣಮ್ಮೋ.
ನಾವು ಇಲ್ಲಿ ನಾವು ತೋಟಗಳಲ್ಲಿ ಹೋಗಿ ಅವ್ರದ್ದು ಸಮಾಧಿ ನೋಡ್ಕೊಂಬರೋಣ. ಅದಾದ್ಮೇಲೆ ಅವ್ರು ಹುಟ್ಟಿದ ಮನೆ ಇದೆ, ಮತ್ತೆ ಅವರು ದಾನ ಧರ್ಮ ಮಾಡ್ತಾ ಇರೋ ಒಂದು ಚಾವಡಿ ಅಂತ ಏನು ಹೇಳ್ತೀವಿ, ಆ ಚಾವಡಿನೂ ಇಲ್ಲೇ ನಮ್ಮ ಊರಿನ ಸೆಂಟ್ರಲ್ ಇದೆ, ಅಲ್ಲಿ ಹೋಗಿ ಬರೋಣ ನಾವು.
ಸರಿ, ಆಗ್ಬೋದು.
ಇವರೆಲ್ಲ ಅವ್ರ ರಿಲೇಷನ್ಗಳೇ. ಶಂಕರ್ ಅಂತ
ಕಲಾ ಮಾಧ್ಯಮ ನೋಡಿದ್ದೀರಾ ಸರ್?
ಕಲಾ ಮದ್ ನೋಡಿದ್ದೀನಿ ನಾನು.
ಸರ್ಕಾರಕ್ಕೆ ಸರೋ ಫಿಲ್ಮಲ್ಲಿ ಆಕ್ಟ್ ಮಾಡಿದ್ದಾರೆ, ಮತ್ತೆ ಅದರದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕಮ್ ಪ್ರೊಡ್ಯೂಸರ್ ಇವರು.
ಓಹೋ, ಸೋಮಣ್ಣವರು, ಸೋಮಶೇಖರ್ ಅವರು.
ಆಮೇಲೆ ಗಜೇಂದ್ರ ಪಿಕ್ಚರ್ ನೋಡಿದ್ರಲ್ಲ, ಬೆಳೆಲ್ಲ ಆ ಬುಲೆಟ್ಗಳಿದೆಯಲ್ಲ, ಅದ್ರಲ್ಲಿ ಒಂದು ಬುಲೆಟ್ ಇವ್ರದ್ದು.
ಅಕ್ಕಿ ಇಲ್ಲ ಬೆಳೆ ಇಲ್ಲ, ಹಾಂ, ಎಲ್ಲ ಬರ್ತಾ ಇರ್ತಾರಲ್ಲ.
ಸೋಮಣ್ಣ ಅವರ ತೀರಾ ನಮ್ಮೂರಿನ ತೀರಾ ನಿಕಟವರು ಇವರು, ತೀರಾ ನಿಕಟವರ್ತಿ ಇವರು.
ಓ
ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ.
ಸ್ನೇಹಿತರೆ, ನೀವೆಲ್ಲರೂ ನೋಡ್ತಾ ಇದ್ದೀರಿ ಇಲ್ಲಿ ದಿವಂಗತ ವಿ ಸೋಮಶೇಖರ್ ಅವರು ಚಿರನಿದ್ರೆಗೆ ಜಾರಿರುವಂತಹ ಸ್ಥಳ ಇದು. ವಿ ಸೋಮಶೇಖರ್ ಅವರ ಸಮಾಧಿ. ವಿ ಸೋಮಶೇಖರ್ ಅವರು ಹುಟ್ಟಿದ್ದು ಇಪ್ಪತ್ತೇಳು ಜುಲೈ ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಅವ್ರು ತೀರ್ಕೊಂಡಿದ್ದು ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಮೂರು ಸ್ನೇಹಿತರೆ. ಅಂದರೆ ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ತಂದೆಯವ್ರಿಗಾಗಿ ಏಜು ತೀರ್ಕೊಂಡು?
ಅರವತ್ತಾರು.
ಅರವತ್ತಾರು ವರ್ಷ ತುಂಬು ಜೀವನ ನಡೆಸಿದಂತಹ ಕನ್ನಡದ ಗ್ರೇಟ್ ಡೈರೆಕ್ಟರ್, ಶ್ರೇಷ್ಠ ನಿರ್ದೇಶಕ ಅವರು. ಯಾಕೆ ಅಂತಂದರೆ ಸ್ನೇಹಿತರೆ, ಯಾಕೆ ಗ್ರೇಟ್ ಡೈರೆಕ್ಟರ್ ಅಂತ ಹೇಳ್ತೀನಿ ಅಂತಂದರೆ ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಐದಲ್ಲ ಹತ್ತಲ್ಲ, ಹತ್ತಲ್ಲ ಇಪ್ಪತ್ತಲ್ಲ, ಒಟ್ಟು ನಲವತ್ತೊಂಬತ್ತು ಸಿನಿಮಾ ಅವ್ರು ಮಾಡಿರುವಂಥದ್ದು ಡೈರೆಕ್ಷನ್ ಸ್ನೇಹಿತರೆ. ನಲವತ್ತೊಂಬತ್ತು ಸಿನಿಮಾ. ಆ ನಲವತ್ತೊಂಬತ್ತು ಸಿನಿಮಾದಲ್ಲಿ ಬೆರಳೆಣಿಕೆ ಎಷ್ಟು, ಒಂದು ಎರಡು ಸಿನಿಮಾ ಮಾತ್ರ ಆ್ಯಾವ್ರೇಜ್ ಆಗಿರ್ಬೋದು. ಮಿಕ್ಕಿದಲ್ಲೂ blockbuster, super duper hit, ಭರ್ಜರಿ ಕಲೆಕ್ಷನ್ ಮಾಡಿರುವಂತಹ commercially out and out commercial ಸಿನಿಮಾಗಳು ಸ್ನೇಹಿತರೆ. ನಲವತ್ತೊಂಬತ್ತು ಸಿನಿಮಾಗಳ ಕೊಡುಗೆ ಅವ್ರದ್ದು ಕನ್ನಡ ಚಿತ್ರರಂಗಕ್ಕೆ. ಅಂತಹ ದೊಡ್ಡ ನಿರ್ದೇಶಕ ವಿ ಸೋಮಶೇಖರ್ ನೋಡಿ ಇಲ್ಲಿ ಚಿರನಿದ್ರೆಗೆ ಜಾರಿರುವಂತಹ ಸ್ಥಳ ಇದು.
ಇದು ಸ್ನೇಹಿತರೆ, ನೀವಾಗಲೇ ನೋಡಿದಾಗೆ ಚಿಕ್ಕನಹಳ್ಳಿ ಅಂತ ಗ್ರಾಮ. ಇದೆಲ್ಲ ಚಿಕ್ಕನಹಳ್ಳಿಯ ಒಂದು ಸ್ಮಶಾನ ಇದು. ಇಲ್ಲಿ ಇಲ್ಲಿ ಅವರನ್ನು ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಅಲ್ಲಿ ಅವರ ಇನ್ನೊಬ್ಬ ಮಗ ಈ ರಾಘವೇಂದ್ರ ಅವರ ಸಮಾಧಿ ಕೂಡ ಇದೆ, ಅದನ್ನು ನಾವು ನೋಡೋಣಂತೆ ಸ್ನೇಹಿತರೆ. ಗ್ರೇಟ್ ಮನುಷ್ಯ, ನಾವಂತೂ ಅವ್ರು ತುಂಬ ದೊಡ್ಡ ಅಭಿಮಾನಿಗಳು. ನಮ್ಮ ಜೊತೆಗೆ ಕೋಮಲ್ ಅವರು ಇದ್ದಾರೆ. ಸರ್, ಕೋಮಲ್ ಸರ್ ನಮಸ್ಕಾರ ಸರ್. ಕೋಮಲ್ ಅವರು ವಿ ಸೋಮಶೇಖರ್ ಅವರು ದೊಡ್ಡ ಮಗ. ನೀವು ಈಗಾಗಲೇ ಕಲಾಮಾಧ್ಯಮದಲ್ಲಿ ನೋಡಿದ್ದೀರಿ ಅವ್ರ ಮನೆ, ಅವ್ರ ಬದುಕು ಅವರೆಲ್ಲರೂ. ಸೊ ಹಾಗಾಗಿ ಇವತ್ತು ಬನ್ನಿ, ಅವ್ರಿಗೂ ನಾವು ನಮಸ್ಕಾರ ಸಲ್ಲಿಸೋಣ. ಸರ್ ದಯವಿಟ್ಟು ಬನ್ನಿ. ಸೋಮ ಮುರಾಜಣ್ಣ ಬನ್ನಿ, ಪೂಜೆ ಮಾಡ್ಬಿಡಿ ಇದಕ್ಕೆ.
ಒಂಚೂರು ತೊಳೆಯೋಣ ಇರಿ.
ಹಾಂ, ಪೂಜೆ ಸಾಮಾನು ಇಲ್ಲೇ ಐತೆ ಅಣ್ಣ, ಕೊಡೋಣ ಸಾಮಾನು. ಹಾಂ, ಹೊರ ಹಾಕ್ಬಿಡಿ.
ಹಾಕಿ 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 ಆಗ್ಲಿ ಹಾಕ್ಲಿ ಅಣ್ಣ.
ಇಬ್ರು ಇಬ್ರು ಸರ್ ಹಾಕಿ ಕಡೆ. ಅಣ್ಣ ನೀನು ಬರ್ರಿ.
ಬನ್ನಿ ಮುರಾಜ್, ನೀವು ಹಿಡ್ಕೊಳ್ರಿ.
ಬಣ್ಣ ನೀನು ಸ್ವಲ್ಪ ಹೋಗು.
ಇಲ್ಲ ಬಿಡ.
ಬೇಡ.
ಹ್ಞೂ ಹ್ಞೂ ಬಂದು ನಂಗೆ ಬರ್ಬೇಕು.
ಅಲ್ಲಿ ಕೊಡಿ, ಹಣ್ಣು ಕೈ ಕೊಡಿ ಅಣ್ಣ.
ಹೊಡಿ, ನೀವು ಹೊಡಿ ಅಣ್ಣ, ಹೊಡಿ.
ಇಲ್ಲ ಹೊಡಿ, ಹೊಡಿ. ತುಂಬ ಶ್ರೇಷ್ಠ ನಿರ್ದೇಶಕರವರು. ನನ್ನ ಪ್ರಕಾರ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಯಶಸ್ವಿ ಸಿನಿಮಾಗಳನ್ನು ಕೊಟ್ಟು ಕೂಡ ಉಪೇಕ್ಷೆಗೆ ಒಳಗಾಗಿರುವ ನಿರ್ದೇಶಕರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಚಿತ್ರರಂಗ ಅಥವಾ ಯಾವುದೋ ಒಂದು ಗಮನಿಸಬೇಕಾದ ಲೋಕ ಇಂತಹ ಹಿರಿಯ ನಿರ್ದೇಶಕರನ್ನ ಕೊಡಬೇಕಾದಂತಹ ಸ್ಥಾನಮಾನಗಳನ್ನು, ಸೂಕ್ತ ಗೌರವಗಳನ್ನು ಕೊಡದೆ ಹೋಯ್ತಲ್ಲ ಅಂತನ್ನುವ ನೋವು ನನಗೂ ಕೂಡ ಇದೆ. ಯಾಕಂದರೆ ಇವತ್ತಿಗೆ ನೀವು ಗಮನಿಸಿರ್ಬೋದು, ಒಂದೋ ಎರಡೋ ಹಿಟ್ಗಳನ್ನ ಕೊಟ್ಟವ್ರನ್ನ ತುಂಬ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡುವಂಥ ಈ ಕಾಲಮಾನದಲ್ಲಿ ಅವರ ಯಾವ ಸಿನಿಮಾ ನೀವು ಹೇಳ್ತೀರಿ, ಅವ್ರದ್ದು ಬಂಗಾರದ ಪಂಜರ ಮೊದಲು ಸಿನಿಮಾ ಅವ್ರದ್ದು, ಅಣ್ಣವ್ರಿಗೆ ಮಾಡಿದಂಥ ಸಿನಿಮಾ. ಅಲ್ಲಿಂದ ಹಿಡಿದು ಪ್ರೇಮದ ಕಾಣಿಗೆ, ತಾ ಕಾಣಿಕೆ, ತಾಯಿಗೆ ತಕ್ಕಮಗ, ಶಂಕರ್ ಗುರು, ಅಂಬರೀಷ್ ಅವರ ಚಕ್ರವ್ಯೂಹ, ಗಜೇಂದ್ರ, ಬೇಡಿ, ಆಮೇಲೆ ಈ ಕಡೆಗೆ ಬಂತು ಅಂದರೆ ಎಸ್ ಪಿ ಭಾರ್ಗವಿ, ರಣರಂಗ, ಈ ಥರ back to back back to back back to back ಹಿಟ್ಗಳು ಹಿಟ್ಗಳು. ಒಂದು ಕಡೆ ಪ್ರೇಮದ ಕಾಣಿಕೆ ಥರದ, ತಾಯಿಗೆ ತಕ್ಕಮಗ ಥರದ ಫ್ಯಾಮಿಲಿ, ಅಂದರೆ ಕುಟುಂಬ ಎಲ್ಲ ನೋಡ್ಕೊ ಕೂತ್ಕೊಂಡು ನೋಡುವಂತಹ ಎಮೋಷ್ನಲ್ ಸೆಂಟಿಮೆಂಟಲ್ ಸಿನಿಮಾಗಳು, ಆಮೇಲೆ ಚಕ್ರವ್ಯೂಹ, ಗಜೇಂದ್ರ ಥರದ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಪೊಲಿಟಿಕಲ್ ಸಿನಿಮಾಗಳು, ಎಸ್ ಪಿ ಭಾರ್ಗವಿ ಥರದ ಆ್ಯಕ್ಷನ್ ಸಿನಿಮಾ, ರಣರಂಗ, ಎಷ್ಟು ವೆರೈಟಿ ಸಿನಿಮಾಗಳನ್ನು ಅವರು ಮಾಡಿದ್ರು ಅವರು. ಆಮೇಲೆ ಅವರು ಚಿತ್ರಲೇಖ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು, ದೇವರಾಜ್ ಹಾಗೂ ಶ್ರುತಿ ಅವ್ರದ್ದು ಅದೊಂಥರ ಹಾರರ್ ಕೂಡ ಟ್ರೈ ಮಾಡಿದ್ರು ಅವರು ಅದನ್ನು, ಅದು ಕೂಡ ಸೂಪರ್ ಹಿಟ್ ಸಿನಿಮಾ. ಈ ಥರ ತುಂಬ ರೇಂಜ್ ಇದ್ದಂತಹ, ತುಂಬ ವೆರೈಟಿ ಆಫ್ ಸಿನಿಮಾಗಳನ್ನು ಮಾಡಿರುವಂಥವ್ರು ನಮ್ಮ ವಿ ಸೋಮಶೇಖರ್. ಸೊ ತುಂಬ ಗ್ರೇಟ್ ಮನುಷ್ಯ ಅವರು. ಅವರು ಅರವತ್ತು ಪ್ಲಸ್ ವಯಸ್ಸಿಗೆ ತೀರ್ಕೊಂಡಿದ್ದು ದುರದೃಷ್ಟಕರ. ಅವ್ರದ್ದೊಂದು ತುಂಬ ದೊಡ್ಡ ಆಸೆ ಇತ್ತಂತೆ, ನಲವತ್ತೊಂಬತ್ತು ಸಿನಿಮಾ ಆಗಿದೆ ನಂದು, ಐವತ್ತು ಸಿನಿಮಾ ಮಾಡಿದ್ದೀನಿ, ನಾನು ಹೆಗ್ಗಳಿಕೆಗೆ ಪಾತ್ರ ಆಗಬೇಕು, ನೀನು ಒಂದೊಂದೇ ಒಂದು ಸಿನಿಮಾ ಮಾಡಬೇಕು ಅಂತ. ಆ ಸಿನಿಮಾನ ಅವ್ರು ಪೂರೈಸೋಕ್ಕಾಗದೆ ಅವ್ರು ತೀರ್ಕೊಂಡಿದ್ದು ದುರದೃಷ್ಟವೇ ಸರಿ. ಅವ್ರಿಗೆ ಆರೋಗ್ಯ, ಹಾಂ, ಶಂಕರ್ನಾಗ್ ಅವರು ಸೀತಾರಾಮ ನೋಡಿ, ಅವ್ರ ಒಡನ ಒಡನಾಡಿಗಳು ಇವರು, ಅವ್ರ ಸಮಕಾಲೀನರು ಆಲ್ಮೋಸ್ಟು.
ಸೀತಾರಾಮ, ಶಂಕರ್ನಾಗ್, ಸೀತಾರಾಮ,
ಸೀತಾರಾಮು, ಶಂಕರ್ನಾಗ್ ಅವರು ಒಂದಾನೊಂದು ಕಾಲದಲ್ಲಿ ಥರದ ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್, ಒಂದು ಬ್ರಿಡ್ಜ್ ಸಿನಿಮಾ, ಪ್ಯಾರಲಲ್ ಸಿನಿಮಾ ಮಾಡ್ತಿದ್ದವ್ರಿಗೆ ಅವರು ಆ್ಯಕ್ಷನ್ ಹೀರೋ ಆಗ್ಬೋದು ಅಂತ ಮೊಟ್ಟ ಮೊದಲು ಪ್ರೂವ್ ಮಾಡಿದವರೇ ವಿ ಸೋಮಶೇಖರ್. ಯಾಕಂದರೆ ಸೀತಾರಾಮ ಸಿನಿಮಾ ಕಾಲಕ್ಕೆ ಶಂಕರ್ನಾಗ್ ಅವರು ಫಸ್ಟು ಕಮರ್ಷಿಯಲ್ ಹಿಟ್ ಸಿನಿಮಾ ಅದು. ಆಮೇಲೆ ನೀವು ನೋಡಿದ್ದೀರಿ ಬಿಡಿ ಅವ್ರದ್ದು. ಆಮೇಲೆ ಎಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು, ಆಟೋ ರಾಜ ಅಂತ ಹೇಳ್ತಾ, ಆಟೋ ರಾಜ ಥರದ ಸಿನಿಮಾ ಶಂಕರ್ನಾಗ್ ಮಾಡಿದ್ರು, ಸಾಂಗ್ಲಿಯಾನೆಲ್ಲ.
ಚಂಡಿ ಚಾಮುಂಡಿ,
ಅದಕ್ಕೆಲ್ಲ ಮೂಲಭೂತ ಹೆಜ್ಜೆಯನ್ನು ಹಾಕ್ಕೊಟ್ಟವ್ರೆ, ಮೂಲಭೂತ ಅಡಿಪಾಯ ಹಾಕ್ಕೊಟ್ಟಿದ್ದೆ ವಿ ಸೋಮಶೇಖರ್. ಎಷ್ಟು ಜನ ಅವರು ಕೆಲಸ ಮಾಡದೇ ಇರುವಂಥ ಹೀರೋಗಳು ಯಾರಿದ್ದಾರೆ ಹೇಳಿ ನೋಡೋಣ. ಆ ಕಾಲದಲ್ಲಿ ಎಲ್ಲರೂ ಇದ್ದರು ನೋಡಿ.
ಚಂಡಿ ಚಂಡಿ ಚಾಮುಂಡಿ ಇದು.
ಆ ಥರದ್ದು ತುಂಬ ದೊಡ್ಡ ದೊಡ್ಡ ಸಿನಿಮಾ ಮಾಡುವಂಥ ನಿರ್ದೇಶಕ. ನಾವಂತೂ ಅವ್ರದ್ದು ಅನೇಕ ಸಿನಿಮಾ ನೋಡಿದ್ದೀವಿ. ಹಾಗಾಗಿ ಪ್ರೀತಿ, ಬಹಳ ಪ್ರೀತಿ ಅಭಿಮಾನದಿಂದ ನಾನು ಮಾತಾಡಬೇಕಾಗಿದೆ. ಹಾಗಾಗಿ ಸರ್, ತುಂಬ ದೊಡ್ಡ ಮನುಷ್ಯ ನಿಮ್ಮ ತಂದೆ.
ಹೌದು ಸರ್, ಖಂಡಿತ.
ಹ್ಞೂ
ಅದು ನೀವು ಹೇಳಿದ್ರಲ್ಲ ಸರ್, ಶಂಕರ್ ಅದು ಸೀ ಸೀತಾರಾಮ ಪಿಕ್ಚರ್ ಮಾಡೋಗೆ ಟೈಮಲ್ಲಿ ಇವ್ರು ಅನ್ನೋರು ಪಿಕ್ಚರ್ ಬಂತು, ಹುಲಿಯಾಲಿ ಒಂದು ಪಿಕ್ಚರ್ ರಿಲೀಸ್ ಆಯಿತು.
ಹುಲಿ ಹಾಲಿನ ಮೇವು, ವಿಜಯ್ ವಿಜಯರೆಡ್ಡಿ ಅವ್ರ ಡೈರೆಕ್ಷನ್,
ಆ ಪಿಕ್ಚರ್ ಹಾಂ ಕರೆಕ್ಟು. ಅವಾಗಿದ್ದು ಪಿಕ್ಚರು ಅವಾಗಿಂದ ಬಂದಮೇಲೂ ಅವು ಇನ್ನೂ ಪಿಕ್ಚರ್ ಇನ್ನೂ ಚೆನ್ನಾಗಿ ಹೋಯ್ತು ಪಿಕ್ಚರ್. ಅದು ಸೂಪರ್ ಡೂಪರ್ ಆಗೋಯ್ತು ಈ ಪಿಕ್ಚರ್. ಅದು ಶಂಕ ಇದು ಸೀತಾರಾಮು ಒನ್ ಸೆವೆಂಟಿ ಡೇಸ್ ಹೋಯ್ತು ಆ ಜಮಾನದಲ್ಲಿ ಅವಾಗ.
ಸೀತಾರಾಮ್. ಓ ನೋಡಿ, ಬರೀ ಹಂಡ್ರೆಡ್ ಡೇಸ್ ಅಲ್ಲ, ನೂರ ಎಪ್ಪತ್ತೈದು ದಿನ.
ಹಂಡ್ರೆಡ್ ನೂರ ಎಪ್ಪತ್ತು ದಿವಸ ಆಗಿದ್ದು.
ಹ್ಞೂ ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಹುಲಿಯ ಹಾಲಿನ ಮೇವು ತುಂಬ ಅವ್ರು ಅನ್ಕೊಂಡ ಮಟ್ಟಿಗೆ ಹೋಗಲಿಲ್ಲ. ಯಾಕಂದರೆ ಅಲ್ಲಿ ಕೊನೆಯಲ್ಲಿ ರಾಜ್ಕುಮಾರ್ ತೀರ್ಕೊಂಡ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಜನ ಅದನ್ನ ಸ್ವೀಕರಿಸೋಕ್ಕೆ ಇಷ್ಟಪಡಲ್ಲ ಅಂತ ಕೇಳ್ಪಟ್ಟಿದ್ವಿ ನಾವು ಕೂಡ. ಕೆ ಸಿ ಎನ್ ಅವ್ರು ಹೇಳಿದರು, ಕೆ ಸಿ ಎನ್ ಚಂದ್ರಶೇಖರ್ ಸಂದರ್ಶನದಲ್ಲಿ. ಸೊ ಆ ಥರದ್ದು. ಸೊ ಗ್ರೇಟ್ ಮ್ಯಾನ್ ನಿಮ್ಮ ತಂದೆ,
ಖಂಡಿತ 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 ಸರ್. ಒಂದೇ ಸೋಮಶೇಖರ್, ಒಂದೇ V Somshekhar cinema cinema.
ಒಂದೇ Master piece. ನಿಮ್ಮೂರಿನವರು ವಿ ಸೋಮಶೇಖರ್. ಸೊ ಏನನ್ಸುತ್ತೆ ನಿಮಗೆ?
ಆ್ಯಕ್ಚುಲಿ ನಾನು ಯಾವುದೋ ಒಂದು ಇಂಗ್ಲೀಷ್ ಲೇಖಲ್ಲಿ ಅವ್ರದ್ದು ರೈಟರ್ಸ್ ಮರೆತುಬಿಟ್ಟಿದ್ದೀನಿ ನಾನು. ಫ್ರಾಂಕ್ಲಿ ಅಂತ ಏನೋ ಬರುತ್ತೆ, ಅವ್ರದ್ದು ಒಂದು ಕಾದಂಬರಿ ಓದಿದ ನೆನಪು. ಈ ನಿದ್ದೆ ಅನ್ನೋದು ಒಂದು ಸಾವು, ಸಣ್ಣ ಸಾವು ಅಂತೆ. ಈ ಸಾವು ಅನ್ನೋದು ಒಂದು ದೊಡ್ಡ ದೊಡ್ಡ ನಿದ್ದೆ ಅಂತೆ. ಹಾಗಾಗಿ ನಮ್ಮ ಸೋಮಣ್ಣ ಸತ್ತಿಲ್ಲ, ಈ ಜಾಗದಲ್ಲಿ ನಿದ್ದೆ ಮಾಡ್ತಿದ್ದಾರೆ, ಆಯ್ತಲ್ಲ. ಸೊ ಪ್ರತಿ ಸಲ ನಿಮ್ಮಂಥ Kalamadhyama, ಇಂಥ ನಮ್ಮೂರಿನ ಗಣ್ಯರು ಪ್ರತಿ ಸಲ ಅವ್ರು ನೆನೆಸ್ಕೊಂತಿರೋ ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮ ಮೂಲಕ ಅವರ ಆತ್ಮ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಒಂದು ಸಲ ಮೋಸ್ಟ್ಲಿ ಸಮಾಧಿ ಒಳಗಡೆ ನಿರಾಳವಾಗಿ ಇರುತ್ತೆ. ಪ್ರಾಯಶಃ ಇಂಥ ಕಾರ್ಯಕ್ರಮಗಳನ್ನ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಚಿತ್ರರಂಗ ಆಗಲಿ ಕೊನೆ ಪಕ್ಷ ವರ್ಷಕ್ಕೊಂದ್ಸಲ ಜ್ಞಾಪಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಪ್ರಾಯಶಃ ಬರ್ತಕ್ಕಂಥ ಮುಂದಿನ ಪೀಳಿಗೆ ಇದೆಯಲ್ಲ, ಎಸ್ ಈ ಚಿತ್ರರಂಗ ಅನ್ನೋದು ನಮ್ಮನ್ನು ಜ್ಞಾಪಿಸ್ಕೊಳುತ್ತೆ. ಅದರ ನಾವು ಮಾಡಿರ್ತಕ್ಕಂಥ ಸಣ್ಣ ಸಾಧನೆಗಳಾದರೂ ಕೂಡ ಏನೋ ಅದಕ್ಕೊಂದು ಬೆಲೆ ತರುತ್ತೆ ಅನ್ನೋ ಒಂದು ಒಂದು ಸಣ್ಣ ನಿರಾಳ ಇರುತ್ತೆ. ಅವ್ರು ಏನು ಕೊಡೋದು ಬೇಕಾಗಿಲ್ಲ, ಅವ್ರ ಫ್ಯಾಮ್ಲಿ ನೆಮ್ಮದಿಯಾಗಿದೆ, ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮಗಳು ಸಾಕು, ಅವ್ರ ಫ್ಯಾಮಿಲಿ ಎಷ್ಟು ನೆಮ್ಮದಿಯಾಗಿಟ್ಟಿದೆ ಅನ್ನೋದಕ್ಕೆ ಕಾರಣ ಈಗ ನಾವು ಚಾವಡಿ ಹತ್ರ ತೋರಿಸ್ತೀವಿ ಅವ್ರದ್ದೆಲ್ಲ. ಸೊ ಹಾಗಾಗಿ ನನ್ನ ಒಂದು ಕೋರಿಕೆ ಇಷ್ಟೇ, ಅಟ್ಲೀಸ್ಟ್ ನಮ್ಮ ಸರ್ಕಾರ ಆಗಲಿ ಅಥವಾ ನಮ್ಮ ಒಂದು ಚಲನಚಿತ್ರ ನಿರ್ಮಾಪಕ ಸಂಘ ಏನಿದೆ, ಯಾಕಂದರೆ ಇವರು ಸೌತ್ ಇಂಡಿಯನ್ ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿದ್ದಂಥವ್ರು ಇವರು. ಸೌತ್ ಇಂಡಿಯನ್ ಇಲ್ಲ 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 ಸೌತ್ ಇಂಡಿಯನ್ ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿದ್ದರು.
ಹ್ಞೂ ಬರೀ ಕರ್ನಾಟಕಗಲ್ಲ, ಈ ದಕ್ಷಿಣ ಭಾರತಕ್ಕೆ.
ಇವನ್ ಇವತ್ತು ಏನು ಕರ್ನಾ ನಿರ್ಮಾಪಕ ಸಂಘ ಅಂತಿದೆ, ಅದು ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡಲಿ ಅಥವಾ ಈಗ ನಿರ್ಮಾಪಕರು ಹೇಗೆ ಮಾತಾಡಲಿ, ಅದರ ಒಂದು ಮೆಟ್ಲಿದೆಯಲ್ಲ ಅದರದ್ದು ಪಾಲು ಇವ್ರದ್ದು ಪಾಲಿದೆ, ಇವ್ರದ್ದು ಇದೆ. ವಿಜಯರೆಡ್ಡಿ ಅಂತವ್ರ ಪಾಲಿದೆ, ಶಿವಶಂಕರ್, ಟಿ ವಿ ಶಿವಶಂಕರ್ ಅಂತ ಶಿವಶಂಕರ್ ನಿರ್ಮಾಪಕರು, ಅವರು ನಿರ್ದೇಶಕರು, ಅವ್ರದ್ದು ಪಾಲಿದೆ. ಹಾಗಾಗಿ ಇವರೆಲ್ಲ ಶ್ರಮ ಪಟ್ಟಿದ್ದಾರೆ. ಸೊ ಅದರ ಶ್ರಮ ಫಲನ ಇವತ್ತು ಅನುಭವಿಸ್ತಿದ್ದಾರೆ, ಒಪ್ಕೊತೀನಿ ನಾನು. ಬಟ್ ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ವರ್ಷಕ್ಕೊಂದ್ಸಲ ಒಂದು ಸಣ್ಣ ನೆನಪು ಸರ್. ಆ ಜೀವ ಅಷ್ಟು ಕಷ್ಟಪಟ್ಟಿರೋ ಜೀವ ಒಂದ್ಸಲ ನಿರಾಳಾಗುತ್ತೆ, ಒಂದು ಖುಷಿ ಪಡುತ್ತೆ ಅಲ್ವಾ? ಅಷ್ಟೇ ತಾನೇ ಬೇಕಾಗಿರೋದು, ಇನ್ನೇನು ಬೇಕಾಗಿದೆ? ಇನ್ನೇನು ಯಾವುದೇ ಫೈನಾನ್ಷಿಯಲ್ ಸಪೋರ್ಟ್ ಏನು ಬೇಕಾಗಿಲ್ಲ. ಅವ್ರವ್ರ ಪಾಡಿಗೆ ಬದುಕೊಂತ ಇದ್ದಾರೆ. ಅದನ್ನ ನೆನೆಸ್ಕೊಂಡಾಗ ಒಂದು ಎಲ್ಲೋ ಒಂದು ಕಡೆ ನಮ್ಗೆ ಅದು ಎಲ್ಲೋ ಗುರ್ಸಿಲ್ವ, ನೀವು ಆಗಲೇ ಕರೆಕ್ಟಾಗಿ ಹೇಳಿದ್ರಲ್ಲ, ಎಲ್ಲೋ ಒಂದು ಕಡೆ ಅವ್ರಿಗೆ ಬೇಕಾದ ಮಾನ್ಯತೆ ಸಿಗಲಿಲ್ಲ ಸರ್. ಅವ್ರು ಕೊಡ್ತಾ ಕೊಡಲಿಲ್ಲ. ಅದೊಂದು ನೋವು ನಾನು ಒಬ್ಬನಿಗೆಲ್ಲ, ನಮ್ಮೂರಿನ ಪ್ರತಿಯೊಬ್ಬರಿಗೂ ಇದೆ. ಮೋಸ್ಟ್ಲಿ ಅವರ ಅವರೆಲ್ಲರ ಕೂಗಾಗಿ ನಾನು ಮಾತಾಡ್ತಿದ್ದೀನಿ ಅಷ್ಟೇ, ಅವರೆಲ್ಲರ ಧ್ವನಿಯಾಗಿ ನಾನು ಮಾತಾಡ್ತಾಯಿದ್ದೀನಿ. ಬಟ್ ಆ ನೋವು ನಮ್ಮೆಲ್ರಿಗೂ ಇದೆ. ಇವತ್ತಿಗೂ ನಾವೇನಾದರೂ ನೀವು ಯಾವ ಊರು ಅಂತ ಕೇಳಿದ್ರೆ ನಮ್ಮ ಊರಿನ ಐಡೆಂಟಿಟಿ ಸರ್ ಅವರು ಸೋಮಶೇಖರ್ ಸರ್. ಅವ್ರ ಹೆಸರು ಹೇಳಿದ್ರೆ ನಮಗೊಂದು ಒಂದು ಏನೋ ಒಂದು ಬೆಲೆ, ಒಂದು ಗೌರವ.
ಎನಿವೆ ಸಿ, ಯಾರು ಯಾವ ಸಂಘಟನೆ ಅಥವಾ ಯಾವ ಸರ್ಕಾರ ಅಥವಾ ಇನ್ಯಾವ ಚಿತ್ರರಂಗ ಗುರುತಿಸ್ತೋ ಇಲ್ವೋ, ಚಿತ್ರರಸಿಕರ ಮನಸ್ಸಿನಲ್ಲಿ, ಪ್ರೇಕ್ಷಕರ ಮನಸ್ಸಿನಲ್ಲಿ, ಅವರ ಕೋಟ್ಯಾಂತರ ಜನ ಅವರ ಅಭಿಮಾನಿಗಳ ಮನಸ್ಸಿನಲ್ಲಿ ವಿ ಸೋಮಶೇಖರ್ ಅನ್ನೋ ಹೆಸರು ಚಿರಸ್ಥಾಯಿ. ಯಾಕಂದರೆ ಅವರ ನಲವತ್ತೊಂಬತ್ತು ಸಿನಿಮಾಗಳನ್ನು ಕೋಟ್ಯಾಂತರ ಜನ ನೋಡಿರ್ತಾರೆ. ವಿ ಸೋಮಶೇಖರ್ ಅನ್ನೋ ಟೈಟಲ್ ಕಾರ್ಡ್, ಅವ್ರ ಟೈಟಲ್ ಕಾರ್ಡ್ ಬರೋಲ್ಲಿ ಒಳ್ಳೆ ಬ್ಯಾಂಗ್ ಮ್ಯೂಸಿಕ್ ಹಾಕೋರು, ಸಖತ್ತಾಗಿತ್ತು, ಅದನ್ನು ನೋಡಿದ್ದಾರೆ. ಸೊ ಅಂತ ನಿರ್ದೇಶಕ ಅವರ ಒಂದು ಈ ಸಿನಿಮಾ ಅನ್ನೋದಿರೋವರೆಗೂ, ಚಿತ್ರರಂಗ ಅಂತಿರೋವರೆಗೂ, ಜನರಿಗೆ ಸಿನಿಮಾ ಬಗ್ಗೆ ನೋಡಲೇಬೇಕು ಅನ್ನೋ ಹಂಬಲ ಇರೋವರೆಗೂ ವಿ ಸೋಮಶೇಖರ್ ಇರ್ತಾರೆ, ಅದಂತೂ ಖಂಡಿತ ಹೇಳ್ಬೋದು. ಸೊ ಹಾಗಾಗಿ ಸರ್ thank you sir ನಮಗೆಲ್ರಿಗೂ. ವಿ ಸೋಮಶೇಖರ್ ಊರಿನ ಗ್ರಾಮಸ್ಥರುಗಳು, ವಿ ಸೋಮಶೇಖರ್ ಅವರು ಒಡನಾಡಿಗಳೆಲ್ಲ ಇದ್ದಾರೆ, ಅವ್ರನ್ನ ನಾವು ಮಾತಾಡ್ಸೋಣ ಒಬ್ಬೊಬ್ಬರನ್ನ ಈಗ.
ಇವರು ಅವನ ತಮ್ಮ ಆಗ್ಬೇಕು ಅವ್ರಿಗೆ.
ಸರ್ ಧನ್ಯವಾದ ತಮಗೆ. Thank you V Somashekar sir, ನಮ್ಮನ್ನು ರಂಜಿಸಿದ್ದಕ್ಕೆ ತುಂಬ ಧನ್ಯವಾದ ತಮಗೆ. ಇದು ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಸ್ ರಾಘವೇಂದ್ರ ಅವರು, ವಿ ಸೋಮಶೇಖರ್ ಅವರ ಮಗ ಸ್ನೇಹಿತರೆ ಇವರು, ಅವರ ಚಿಕ್ಕ ಮಗ, ಚಿಕ್ಕ ಮಗ ಹಾಂ ಅದೇ ಅವರ ಎರಡನೇ ಮಗ ಇವರು ಸ್ನೇಹಿತರೆ ರಾಘವೇಂದ್ರ ಅವರು.
ಎರಡನೇ ಮಗ.
ನೋಡಿ, ಅವರು ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಹುಟ್ಟಿದವರು, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಅವ್ರು ತೀರ್ಕೊಂಡಿದ್ದಾರೆ ಅವರು. ಅವ್ರದ್ದು ಕೂಡ ಅಕಾಲಿಕ ಮರಣ. ಆ್ಯಂಡ್ ಇಲ್ಲಿ ಕಾಣ್ತಿರುವಂತಹ ಬಹುತೇಕ ಸಮಾಧಿಗಳು ವಿ ಸೋಮಶೇಖರ್ ಅವರು ಅವ್ರ ಕುಟುಂಬದ್ದು, ಅವ್ರ ದಾಯಾದಿಗಳದ್ದು, ಅವ್ರ ಸಂಬಂಧಿಕರದ್ದು, ಬಹುತೇಕ ಬಹುತೇಕ ಕುಟುಂಬದ್ದೇ.
ಇಲ್ಲೆಲ್ಲ ಕುಟುಂಬನೇ, ಅವರೆಲ್ಲ ಸೂರ್ತಿ. ಹ್ಞೂ
ಹಾಗಾಗಿ ಬನ್ನಿ ಹೋಗೋಣ ಮುಂದಕ್ಕೆ. ಅಣ್ಣ ನಮಸ್ತೆ.
ನಮಸ್ಕಾರ ಸರ್. ಸರ್ ನಾವು ಸುಬ್ಬಣ್ಣ ಅಂತ. ಸೋಮಶೇಖರ್ ಅವ್ರು ಬಂದು ನಮ್ಮ ಅಣ್ಣವರು, ಅಂದರೆ ನಮ್ಮ ದೊಡ್ಡಪ್ಪನ ಮಗ.
ಹಾಂ ಹಾಂ
ನಾವು ಅವ್ರ ಜೊತೆಯಲ್ಲೇ ತುಂಬ ಒಡನಾಟಿಗಿದ್ರೆ, ತುಂಬ ದಿವಸ ಅವ್ರ ಜೊತೆಯಲ್ಲೇ ಇದ್ದೆ ನಾವು. ಆ ಮೋತಿಮಲ್ಲಲ್ಲಿ ಒಂದು ಸುಮಾರು ವರ್ಷ, ಹತ್ತು ವರ್ಷ ನಾವು ಜೊತೆಯಲ್ಲೇ ಇದ್ರಿ. ಅವ್ರ ಪ್ರೊಡಕ್ಷನ್ ಎಲ್ಲ ನಾನು ಎಂಟ್ರಿ ಆಗ್ತಾ ಇದ್ದೆ ಪ್ರೊಡಕ್ಷನ್ನು ಇದ್ದಾಗ.
ಓ
ಫಸ್ಟು ವಿಜಯ ವಿಜಯ ವಿಜಯಶೇಖರ್ ಪಿಕ್ಚರ್ಸ್ ಅಂತ ಅವರು ಫಸ್ಟು ನಿರ್ಮಾಪಕ ಸ್ಟಾರ್ಟ್ ಮಾಡಿದ್ದು ವಿಜಯ ರೆಡ್ಡಿ ಅವರು, ನಮ್ಮ ಸೋಮಶೇಖರ್ ಇಬ್ಬರು ಸೇರಿ ಫಸ್ಟು ನಿರ್ಮಾಪಕ ಸ್ಟಾರ್ಟ್ ಮಾಡಿದ್ದೆ ಇಬ್ಬರು ಸೇರಿ.
ವಿಜಯ ರೆಡ್ಡಿಯವರು ಮತ್ತು ಸೋಮಶೇಖರ್ ಅವರು, ವಿಜಯ್ ಶೇಖರ್ ಪ್ರೊಡಕ್ಷನ್.
ಸೋಮಶೇಖರ್ ವಿಜಯಶೇಖರ್ ಪಿಕ್ಚರ್ಸ್ ಅಂತ, ಹಾಂ ವಿಜಯಶೇಖರ್ ಪಿಕ್ಚರ್ಸ್ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ರು.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ಎರಡು ಪಿಕ್ಚರ್ ಮಾಡಿದ್ರು, ರಾಮ ಪರಶುರಾಮ ಅಂತ ಒಂದು ಮಾಡಿದ್ರು, ಆಮೇಲೆ ಮುಳ್ಳಿನ ಗುಲಾಬಿ ಅಂತ ಒಂದು ಮಾಡಿದ್ರು. ತದನಂತರ ಇವರು ಓನ್ ಪ್ರೊಡಕ್ಷನ್ನು ಬೇಟೆ ಬೇಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅವರು ಸೂಪರ್ ಹಿಟ್ ಪಿಕ್ಚರು ಶಂಕರ್ ನಾಗದು ಸೀತಾರಾಮ್.
ಸೀತಾರಾಮ್.
ಹೂವಿನ ಸೊಗಸು ನಿನಗಾಗಿ.
ಮಾಲಸ್ಸಿ ಹಾಕೊಂಡು ಚ ಭಾರ್ಗವಿ ಅಂತ ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಶಾಂತಿ ಕ್ರಾಂತಿ ಪಿಕ್ಚರ್ ಮಾಡಿದರು. ಫುಲ್ ಫೈಲ್ ಆಗ್ಬಿಟ್ಟಿತ್ತು ಪಿಕ್ಚರ್ ಅದು. ಪಾಪ ಅವರು ಮಾಲಸ್ಸಿ ಕಾಲ್ ಶೀಟ್ ಕೊಟ್ಟ ಮೇಲೆ ರಾಮಾಚಾರ್ಯ ಮಾಡಿದ್ರು. ರಾಮಾಚಾರ್ಯಲ್ಲಿ ಅವರು ಒಂದು ಸ್ವಲ್ಪ ಸಕ್ಸಸ್ ಆದರು. ಆ ಟೈಮಲ್ಲೆಲ್ಲ ನಾವು ನಮ್ಮದು ಒಂದು ನಮ್ಮ ಸೋಮಶೇಖರು, ನಾವು ನಮ್ಮ ಸೋಮಶೇಖರ್ ತಮ್ಮ, ಇದು ಹೆಂಡತಿ ತಮ್ಮ ಮುನ್ರಾಜು ಅಂತಿದ್ರು. ಅವರೇ ಪೂರ್ತಿ ಪ್ರೊಡಕ್ಷನ್ ಮ್ಯಾನೇಜರ್. ಪೂರ್ತಿ ಪಿಕ್ಚರ್ ಎಲ್ಲ ಪಿಕ್ಚರ್ಗೂ ಅವರು ಸೋಮಶೇಖರ್ ನಿರ್ಮಾಣ ಮಾಡೋಂಥ ಪಿಕ್ಚರ್ಗೆಲ್ಲ ಅವರೇ ಚೀಪು ಪ್ರೊಡಕ್ಷನ್ ಮ್ಯಾನ್ ಅವರೇ ಮಾಡ್ತಾಯಿದ್ದಿದ್ದು. ಫೈನಾನ್ಸ್ ಎಲ್ಲ ಪೂರ್ತಿ ಎಲ್ಲ ಅವರೇ ನೋಡ್ಕೊತಾ ಇದ್ದಿದ್ದು. ಅವರು ನಾವೆಲ್ಲ ಸೇರಿ ಯೂನಿಟ್ ಒಂದಿತ್ತು, ಸಿನಿಮಾ ಯೂನಿಟು ಪ್ರೊಡಕ್ಷನ್ ಯೂನಿಟ್ ಒಂದಿತ್ತು, ಸಿನಿಮಾ ಸ್ಕೋಪ್ ಕ್ಯಾಮ್ರಾ. ಆವಾಗ ನಮ್ಮ ಬೆಂಗಳೂರಲ್ಲಿ ರವಿಚಂದ್ರನ್ ಅವ್ರದ್ದು ರಿವರ್ ಸ್ವಾಮಿ ಅವರು ಒಂದೇ ಇದ್ದಿದ್ದು ಸಿನಿಮಾ ಸ್ಕೋಪ್ ಕ್ಯಾಮ್ರಾ. ಆವಾಗ ನಾವು ಮದ್ರಾಸಿಂದ ಒಂದು ಮಾ ಕ್ಯಾಮ್ರಾ ನಾವು ಪರ್ಚೇಸ್ ಮಾಡಿ ನಮ್ಮ ಸೋಮಶೇಖರು ನಾವು ಎಲ್ಲ ಕ್ಯಾಮ್ ಹಾಂ, ನಮ್ಮ ಆವಾಗ ಎರಡೇ ಇದೆ ನಮ್ಮ ಯಾವ ಅದಕ್ಕೆ ಮುಂಚೆ ಸಿನಿಮಾ ಸ್ಕೋಪ್ ಕ್ಯಾಮ್ರಾ ಬೇಕಂದರೆ ಮದ್ರಾಸಿಂದ ತರ್ಸ್ಕೊಂತ ಇದ್ರು.
ಸಿನಿಮಾಸ್ಕೋಪ್ ಕ್ಯಾಮ್ರಾ ಪರ್ಚೇಸ್ ಮಾಡ್ಬಿಟ್ರಿ? ಹಾಂ.
ನಮ್ಮ ಯುವರಾಜ ಸ್ವಾಮಿ ಅವ್ರದ್ದೊಂದಿತ್ತು, ರವಿಚಂದ್ರನ್ ಅವ್ರದ್ದೊಂದು ಕ್ಯಾಮ್ರಾ ಇತ್ತು ಸಿನಿಮಾ ಸ್ಕೋಪು. ಅದು ಬಿಟ್ಟರೆ ನಮ್ಮದೇ ಸಿನಿಮಾ ಸ್ಕೋಪ್ ಕ್ಯಾಮ್ರಾ ಇದ್ದಿದ್ದು. ಆವಾಗ ಸಿನಿಮಾ ಸ್ಕೋಪ್ ಬೇಕು ಅಂದರೆ ಮಡ್ಲ ತಮಿಳ್ನಾಡಿಂದ ಅದೇ ಮಡ್ರ ಚೆನ್ನೈನ ಮದ್ರಾಸಿಂದ ತರ್ಸ್ಕೊಂತ ಇದ್ದಿದ್ದು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಮ್ಮೆಲ್ಲ ಸೇರಿಬಿಟ್ಟು ಸಿನಿಮಾ ಸ್ಕೋಪ್ ಕ್ಯಾಮ್ರಾ ತರಬೇಕಂತ ನಮ್ಮ ಸೋಮಶೇಖರ್ ಎಲ್ಲ ಸೇರಿ ನಾವೆಲ್ಲ ಸೇರ್ಕೊಂಡು ಪಾರ್ಟ್ನರಾಗಿ ಸಿನಿಮಾ ಸ್ಕೋಪ್ ಕ್ಯಾಮ್ರಾ. ಅದರಲ್ಲಿ ನಮ್ಮ ಅಂಬರೀಷ್ ಅವ್ರದ್ದು ಒಂದು ಶೇರ್ ಇತ್ತು. ಅಂಬರೀಷ್ ಅವರು ವಿಜಯ್ ಪಿಕ್ಚರ್ಸ್ ಅಂತ, ಆ ವಿಜಯ್ ಪಿಕ್ಚರ್ಸ್ದು ಒಂದು ಶೇರ್ ಇತ್ತು ಆ ಕ್ಯಾಮ್ರಾ ಇದರಲ್ಲಿ. ಅವ್ರ ಜೊತೆಲಿದ್ದೆ. ಆಮೇಲೆ ನಾವು ಒಂದು ಪಿಕ್ಚರು ಪ್ರೊಡಕ್ಷನ್ ಮಾಡಿದ್ವಿ. ನಾವು ನಮ್ಮ ಸೋಮಶೇಖರ ಬಾಮೈದ ಮುನ್ರಾಜು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಸವಾಲು ಅಂತ ಒಂದು ಪ್ರೊಡಕ್ಷನ್ ಒಂದು ನಿರ್ಮಾಪಕ ಅವರು ನಮ್ಮ ಸೋಮಶೇಖರ ಒಂದು ಇದರಿಂದನೇ ನಾವು ಮಾಡಿದ್ದು. ಅವರೇ ಅದಕ್ಕೆಲ್ಲ ಮೇನು ನಮ್ಗೆ ಫುಲ್ ಎನ್ಕರೇಜ್ ಕೊಟ್ಟು ಮಾಡಿರಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಯಲ್ಲೆಲ್ಲ ಸೇರಿ ನಾವೆಲ್ಲ ಅವ್ರ ಜೊತೇಲಿದ್ರಲ್ಲ, ಇವ್ರಿಗೂ ಒಂದು ಪಿಕ್ಚರ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅವರು ಇದರಲ್ಲಿ ಪ್ರೊಡಕ್ಷನಲ್ಲಿ ಅವರೇನು ನಾ ಇದನ್ನು ನಮಗೆ ಫ್ರೀಯಾಗೆಲ್ಲ ಮಾಡಿಕೊಟ್ರು. ಆವಾಗ ಶಶಿಕುಮಾರು ಅದಕ್ಕೆ ಹೀರೋ, ಶಶಿಕುಮಾರು, ಶ್ರೀನಿವಾಸ ಮೂರ್ತಿ, ತಾರಾ, ಶ್ರುತಿ. ಆ ಶ್ರುತಿ ಆವಾಗ ತಾನೇ
ಎಂಟ್ರಿ
ಎಂಟ್ರಿ ಆಗ್ತಾಯಿದ್ರು. ಶ್ರುತಿ ಎಲ್ಲ ಶ್ರೀನಿವಾಸ ಮೂರ್ತಿ ಎಲ್ಲ ಹಾಕೊಂಡು ದೊಡ್ಡಣ್ಣವ್ರಿಗೂ ಬುಕ್ ಆಗಿತ್ತು. ಅವತ್ತು ಕಾರಣಾಂತರ ಶೂಟಿಂಗ್ ಫಸ್ಟ್ ಡೇನೇ ಬರಲಿಲ್ಲ ಅವರು. ಅದಕ್ಕೆ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಚೇಂಜ್ ಮಾಡಿ ಶ್ರೀನಿವಾಸ ಮೂರ್ತಿ ಅವ್ರನ್ನ ಆ ಪಾತ್ರಕ್ಕೆ ಹಾಕೊಂಡು ಸಿನಿಮಾ ಮಾಡಿದ್ರು. ಅದು ಏನು ಅಂತ ಸುಮಾರಾಗಿ ಹೋಯ್ತು. ಆಮೇಲೆ ನಮ್ಮ ಸೋಮಶೇಖರ್ ಊರಿಗೆ ಬಂತು ಅಂದರೆ ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಇರೋರು. ಪೂರ್ತಿ ನಮ್ಮ ಏನು ಇರೋರು ಎಲ್ಲ ಜೊತೆಯಲ್ಲಿರೋರು. ಬಂದ್ಬಿಟ್ಟು ಅವ್ರು ಬರ್ತಾರೆ ಅಂದರೆ ಕಾತಿರೋರು. ಅಂದರೆ ಅಷ್ಟು ದಾನ ಧರ್ಮ ಮಾಡೋರು. ಎಲ್ಲ ಬಂದ ಬಂದಾಗ ಕ ಜೋಪಲ್ಲಿ ಎತ್ಬಿಟ್ಟು ಎಷ್ಟೆಷ್ಟಿದ್ದೆ ಅಷ್ಟು ಕೊಡ್ತಾ ಇರೋರು. ಏನೋ ಬಡವರು ಅವರು ಬಂದಾಗ ಕೈ ಜೋಪಲ್ಲಿ ಎತ್ಕೊಂಡು ಎಷ್ಟೆಷ್ಟಿಂದ ಕೊಡೋ. ಅವ್ರು ಬಂದವರು ಅಂದರೆ ಊರಲ್ಲಿ ಒಂಥರ ಹಬ್ಬದ ವಾತಾವರಣ. ಆ ಜನಗಳೆಲ್ಲ ಸೋಮಶೇಖರ್ ಬಂದಾರಂದರೆ ಎಲ್ಲರೂ ಬಂದ್ಬ ಬಂದು ಬಂದಿರೋರು.
ಹ್ಞೂ, ಅಷ್ಟೊಂದು ಅವರು ಉದಾರ ಮನಸ್ಸು, ಎಲ್ಲರಿಗೂ ಸಹಾಯ ಮಾಡುವಂಥ ಮನಸ್ಸಿತ್ತು ಅವ್ರಿಗೆ. ಸಹಾಯ ಎಲ್ಲರಿಗೂ ಸಹಾಯ ಮಾಡಿದ್ದಾರೆ.
ಗ್ರೇಟ್ ಸರ್, ಅವ್ರ ಜೊತೆಗಿದ್ದೀರಿ ಒಟ್ಟು ನೀವು.
ಹಾಂ, ಅವ್ರ ಜೊತೇಲಿ ನಾವು ಸುಮಾರು ವರ್ಷ ಇದ್ದೆ.
ಹೆಂಗೆ ಸೋಮಣ್ಣ
ಅವರು ಏನು ಯಾವ ಥರ ಅಂದರೆ ನಾವು ತಾಯಿ ವ್ಯಕ್ತಿತ್ವ ಒಳ್ಳೆ ವ್ಯಕ್ತಿತ್ವ, ಯಾರಿಗಾನೋ ಕಷ್ಟ ಅಂದರೆ ಸಹಾಯ ಮಾಡೋ ಮನೋ ಮನೋಭಾವ.
ಅವ್ರ ವ್ಯಕ್ತಿತ್ವ ಹೇಗೆ? ಅವ್ರ ವ್ಯಕ್ತಿತ್ವ ಅಲ್ಲ, ಶೂಟಿಂಗಲ್ಲಿ ಹೆಂಗಿರ್ತಿದ್ರು ಹೇಳಿ ಇವರು?
ಶೂಟಿಂಗಲ್ಲೆಲ್ಲ ಕಡ್ದಲ್ಲಿ ಇರ್ತಾಯಿದ್ರು. ಭಯ ಅಂದರೆ ಭಯ ಬೀಳ್ತಾರೆ ಡೈರೆಕ್ಟ್ರು ಅಂದರೆ ಗೊತ್ತು ಇಟ್ಕೊಂಡಿರೋರು. ಅಂಬರೀಷನ್ನು ಕುಣತ್ತೂರು ಕುಣತ್ತೂರು ಅಂತ ಇದ್ದಿದ್ದು ಅಂಬರೀಷ್ನ.
ಹ್ಞೂ
ಹಾಂ, ಕುಣತ್ತೂರು ಅನ್ನೋರು. ಅಂಬರೀಷ್ಗೂ ಇವ್ರಿಗೂ ಒಂದು ಒಂದು ಸ್ವಲ್ಪ ಸೆಂಟ್ರಲ್ಲಿ ಸ್ವಲ್ಪ ಕಾಂಟ್ರವರ್ಸಿ ಆದಾಗ ಅವ್ರ ಪಿಕ್ಚರೇ ಮಾಡ್ತಾಯಿದ್ರು. ಕಾಂಟ್ರವರ್ಸಿ ಆದಾಗ ಅವ್ರನ್ನ ಬಿಟ್ಟು ಸೀತಾರಾಮ್ ಮಾಡಿದ್ದು ಅವರು.
ಓಹೋ,
ಸ್ವಲ್ಪ ಏನೋ ಮನ್ಸಪ್ಪ ನಾನು ನೀನು ಅಂತ ಏನು ಹೇಳು, ಡೈರೆಕ್ಟ್ ಹೆಚ್ಚುನೋ ಆರ್ಟಿಸ್ಟ್ ಹೆಚ್ಚು ಅನ್ನೋ ಒಂದು ಕೆ ಇದ್ರ ಬಂದಾಗ ಅವ್ರೇನು ಮಾಡಿದ್ರು, ನೋಡೋಣ ಅಂತ ಹೇಳ್ಬಿಟ್ಟು ಸೀತಾರಾಮು ಶಂಕರ್ನಾಗ್ ಹಾಕಿ ಸೀತಾರಾಮ್ ಮಾಡಿ ಸಕ್ಸಸ್ ಮಾಡಿದ್ರು.
ನಾನು ನನ್ನಿಂದ ಗೆಲ್ತೆ.
ಅಂಥ ವ್ಯಕ್ತಿತ್ವ ಅವರು. ಅಂಬರೀಷು ಅವರು ಭಾರಿ ಜೊತೆಯಲ್ಲಿದ್ದರು. ಏನೋ ಕಾರಣಾಂತರ ಗೊತ್ತಲ್ಲ, ನಾನು ಹೆಚ್ಚು ನೀನು ಹೆಚ್ಚು ಅನ್ನೋ ಒಂದು ಇದರಲ್ಲಿ ಅವ್ರನ್ನ ಬಿಟ್ಟು ಸೀತಾರಾಮ್ ಮಾಡಿದ್ದು. ಶಂಕರ್ನಾಗ್ ಹಾಕಿ ಸೀತಾರಾಮ್ ಮಾಡಿದ್ರು, ಸಕ್ಸಸ್ ಆಯಿತು. ಆಮೇಲೆ ನಮ್ಮ ಚಂಡಿ ಚಾಮುಂಡಿಯಲ್ಲಿ ಇವ್ರನ್ನೇ ಹಾಕಿದ್ದೆ, ಅದನ್ನು ನಮ್ಮ ಮಾಲಸ್ಯ ಅವ್ರನ್ನ.
ಹ್ಞೂ
ಅದಾದಮೇಲೆ ಚಂಡಿ ಚಾಮುಂಡಿ ಮಾಡಿದರು, ಎಸ್ ಪಿ ಭಾರ್ಗವಿ ಮಾಡಿದರು. ಬಟ್ಟು ಹೀರೋಯಿನ್ ಒಬ್ಬ ಲೇಡಿನ ಇಟ್ಕೊಂಡು ಮಾಡಿದ್ದು. ಸೀತಾರಾಮಲ್ಲಿ ಮಂಜುಳನೋ ಅದನ್ನು ಹೀರೋ ಹೀರೋಯಿನ್ ಮಾಡಿದರು. ಹೀರೋ ಅಂದರೆ ಶಂಕರ್ನಾಗ್ ಆದಮೇಲೆ ಮಂಜುಳನೇ ಹೀರೋ ಮಾಡಿದ್ದು ಅದರಲ್ಲಿ ಸೀತಾರಾಮಲ್ಲಿ. ಬಟ್ ಟ್ಯಾಲೆಂಟ್ ಇತ್ತು ಅಂದರೆ ಒಂದು ಎರಡು ಮೂರು ಪಿಕ್ಚರ್ ಬಿಟ್ಟರೆ ಮಿಕ್ಕಿದ್ದವೆಲ್ಲ ಅವ್ರು ಸಕ್ಸಸ್ ಪಿಕ್ಚರ್ ಎಲ್ಲ. ಹಾಂ, ಮರೆಯಲಾಗದ ಕತೆ ಅಂತ ಅನಂತನಾಗಕ್ಕೆ ಮಾಡಿದ್ರು ಒಂದು ಪಿಕ್ಚರು, ಅದು ಸ್ವಲ್ಪ ಫೈಲ್ ಆಗೋಯ್ತು. ಹಾಂ, ಕೋಲಾರದವರು ಪ್ರೊಡ್ಯೂಸರು, ಅದು ಸ್ವಲ್ಪ ಫೈಲ್ ಆಯಿತು. ಆಮೇಲೆ ಪ್ರತಾಪ್ ಇವರು ನಮ್ಮ ಅರ್ಜುನ್ ಸರ್ಜನ್ ಹಾಕೊಂಡು ಪ್ರತಾಪ್ ಮಾಡಿದ್ರು, ಪ್ರತಾಪ್ ಅಂತ ಪಿಕ್ಚರ್ ಮಾಡಿದ್ರು, ಸಕ್ಸಸ್ ಪಿಕ್ಚರ್ ಅದೂ. ಅಂಬರೀಷ್ ಬಿಟ್ಟಾದ್ಮೇಲೆ ಇವೆಲ್ಲ ಸಕ್ಸ ಅಂಬ Pratap, Sitaramu, Chandi Chamundi, S P Bhargavi, Chitralekha ಇವೆಲ್ಲ ಅವ್ನು ಬಿಟ್ಟು ಆದಮೇಲೂ ಹೀರೋಯಿನ್ಕ್ಕೇ ಸಕ್ಸಸ್ ಪಿಕ್ಚರ್ ಮಾಡಿದ್ರು.
S P Bhargavi
ಅಂದರೆ ಸಕ್ಸಸ್ ಡೈರೆಕ್ಟರ್ ಇವರು.
ಸೂಪರ್.
ಹಾಂ ಹಾಂ, ಹೀರೋ ಮೇಲೆ ಡಿಪೆಂಡ್ ಆಗಿಲ್ಲ, ಡೈರೆಕ್ಷನ್ ಮೇಲೆ ಸಕ್ಸಸ್ ಮಾಡೋಂಥ ಪಿಕ್ಚರ್ ಸಾಕಷ್ಟು ಮಾಡಿದರು.
ಹೀರೋ ಮೇಲೆ ಡಿಪೆಂಡ್ ಆಗಿರಲಿಲ್ಲ. Thank you ಸುಬ್ಬಣ್ಣವರು. ವಿ ಸೋಮಶೇಖರ್ ಅವರು ತಮ್ಮ ಆಗಬೇಕು, ಅಂದರೆ ಅವರ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳವರು. ಅವ್ರ ಜೊತೆಗೆ
ನಾವೆಲ್ಲ ಒಟ್ಟೆ ಒಂದೇ ಮನೇಲಿ ಇದ್ದಿದ್ದು ಮುಂಚೆ ಸ್ಟಾರ್ಟಿಂಗಲ್ಲಿ ಅವರು. ನಾವು ಡೈರೆಕ್ಷನ್ಗೆ ಹೋಗ್ಬೇಕಾದ್ರೆ ಎಲ್ಲ ನಾವು ಜೊತೆ ಇದಕ್ಕೆ ಮದ್ರಾಸ್ಗೆ ಹೋಗ್ಬೇಕಾದ್ರೆ ಒಂದೇ ಮನೆಯಲ್ಲೇ ಇದ್ದಿದ್ದು.
ಸೂಪರ್.
ಮನೆಯಿಂದ ಬಂದ್ಮೇಲೂ ಅಲ್ಲೇ ಮದ್ರಾಸಿಂದ ಬಂದನು ನಮ್ಮನೆ ಒಂದೇ ಮನೆಯಲ್ಲೇ ಇದ್ದಿದ್ದು, ಒಂದೇ ಮನೆ ಒಂದೇ ಒಟ್ಟಾರದಲ್ಲಿ ಇದ್ದಿದ್ದು.
ಹ್ಞೂ
ಈಗ ನಾವು ಸ್ವಲ್ಪ ಮನೆ ಒಂದು ಸ್ವಲ್ಪ ಆರ್ಟ್ ಚೇಂಜ್ ಮಾಡೋ, ಮೊದಲು ಸೆಂಟ್ರಲ್ಲಿ ಇದ್ದಿತ್ತು, ಸುತ್ತು ಮನೆ ಇದ್ದಿದ್ವು. ಈಗ ಒಂದು ಸ್ವಲ್ಪ ಆದಮೇಲೆ ಆಲ್ಟ್ರೇಷನ್ ಮಾಡಿದ್ವಿ.
ಸೂಪರ್, thank you ಸುಬ್ಬಣ್ಣವರೇ.
ಹಾಂ, ನಮಸ್ಕಾರ.
ಪ್ರೇಮ ಬರಹ ಕೋಟಿ ತರಹ.
ಸ್ನೇಹಿತರೆ, ನಾವು ಈಗ ವಿ ಸೋಮಶೇಖರ್ ಅವರ ಸಮಾಧಿ ನೋಡಿದ್ವಿ. ಈಗ ವಿ ಸೋಮಶೇಖರ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಚಿಕ್ಕನಹಳ್ಳಿ ಗ್ರಾಮದಲ್ಲಿರುವಂಥ ಅವ್ರ ಮನೆಗೆ.
ನೋಡಿ, ಇಲ್ಲಿ ಮುಂಚೆ ಹಳೇದು ಚಾವಡಿ ಅಂತಿತ್ತು, ಅದರಲ್ಲಿ ಸ್ಕೂಲ್ ಇದ್ದಿದ್ದು, ಅವರೇ ಅದರಲ್ಲೇ ಓದ್ತಾ ಇದ್ದಿದ್ದು ಅವಾಗ.
ಹ್ಞೂ ಓಹೋ ಹೋ. ಅಣ್ಣ ಸುಬ್ಬಣ್ಣ ನಮಸ್ತೆ.
ನಮಸ್ಕಾರ
ಇದು ಯಾರ ಮನೆ?
ಸರ್. ವಿ ಸೋಮಶೇಖರು ನಾವೆಲ್ಲ ಒಟ್ಟು ಒಟ್ಟಿಗೆ ಇದ್ದಿದ್ದು, ಒಟ್ಟು ಕುಟ್ಕೊಂಡು ಸೋ ವಿ ಸೋಮಶೇಖರ್ ಹುಟ್ಟಿದ್ದು ಜಾಗ ಇದೇನೆ.
ಇದೇ ಮನೆನಾ?
ಹಾಂ,
ಬಟ್ ಅವಾಗಲೇ ಈ ಥರ ಇತ್ತು, ಚೆನ್ನಾಗಿತ್ತು ಅದು.
ಇಲ್ಲ, ಅವಾಗ ಹಳೆ ಮನೆ ಇತ್ತು. ಹಳೆ ಮನೆ ಇದ್ದಾಗ ಸುತ್ತು ರೌಂಡ್ ಮನೆ, ಹಳೆ ಮನೆ ಇತ್ತು. ಹಳೆ ಮನೆ ತೆಗೆದ್ಬಿಟ್ಟು ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಆಲ್ಟ್ರೇಷನ್ ಹೊಸ ಮನೆ ಮಾಡಿದ್ರು ಅಲ್ಲೇನೆ.
ಬಟ್ ಇದೇ ಅವ್ರು ಹುಟ್ಟಿದ ಮನೆ.
ಹಾಂ, ಹುಟ್ಟಿದ ಜಾಗ ಇದೇನೆ.
ಹ್ಞೂ ಹ್ಞೂ ಇಲ್ಲಿ ಹಳೆ ಮನೆ ಇತ್ತು.
ಹಳೆ ಮನೆ ಇತ್ತು.
ಹ್ಞೂ ಹ್ಞೂ
ಹಳೆ ಮನೆ ಆಲ್ಟ್ರೇಷನ್ ಮಾಡಿ ತಿರ್ಗಾ ಇದು ಮಾಡಿದ್ದು. ಇದೇ ಇದೇ ಮನೆಯಲ್ಲೇ ಹುಟ್ಟಿ ಸೋಮಶೇಖರ್ ಹುಟ್ಟಿದ್ದು.
ಬನ್ನಿ ಒಳಗಡೆ ನೋಡೋಣ ಬನ್ನಿ.
ಇದು ಚಾವಡಿ ಹತ್ರ ಆಜುಬಾಜು.
ಚಾವಡಿ. ಸುಬ್ಬಣ್ಣವ್ರು ಬರ್ಬೋದಾ?
ಬನ್ನಿ.
ಬನ್ನಿ. ಇದು ವಿ ಸೋಮಶೇಖರ್ ಅವರು ಹುಟ್ಟಿದ ಮನೆ, ಆದರೆ ಈಗ ಹೊಸ ರೀತಿಯಾಗಿದೆ ಇದು. ಅಮ್ಮ ನಮಸ್ತೆ ಅಮ್ಮ. ಇವರು?
ನಮ್ಮ ಮಿಸ್ ನಮ್ಮ ಮಿಸಸ್.
ಓಹ್ ನೈಸ್.
ಹ್ಞೂ ಹ್ಞೂ
ಇದೇ ಮನೆ. ಓಕೆ. ಇದು ಹೊಸದಾಗಿ ಕಟ್ಕೊಂಡು ಎಷ್ಟು ವರ್ಷ ಆಯಿತು?
ಹೊಸ ಕಟ್ಕೊಂಡು ಒಂದು ಇಪ್ಪತ್ತು ವರ್ಷ ಆಯಿತು.
ಎರಡು ಸಾವಿರದ ಎರಡರಲ್ಲಿ ಸರ್, ಎರಡು ಸಾವಿರದ ಎರಡರಲ್ಲಿ ಕಟ್ಟಿ.
ಇಪ್ಪತ್ತು ವರ್ಷ. ಹಾಂ,
ಅದಕ್ಕೆ ಮುಂಚೆ ತೊಟ್ಟಿ ಮನೆ ಇದ್ದಿದ್ದು.
ವೆರಿ ನೈಸ್. ಹ್ಞೂ
ಆ ತೊಟ್ಟಿ ಮನೆಯಲ್ಲೇ ಅವ್ರೊಂದು ಕಡೆ ಇದ್ದರು, ನಾವು ಒಂದು ಕಡೆ ಇದ್ರಿ, ಎಲ್ಲ ಒಟ್ಟಿಗೆನೇ ಇದ್ದಿದ್ದು.
ಓ, ತೊಟ್ಟಿ ಮನೆ ಇತ್ತು.
ಹಾಂ, ತೊಟ್ಟಿ ಮನೆ ಇದ್ದಿದ್ದು.
ಅದೇ ಸ್ವಲ್ಪ ಉಳ್ಳವರು, ಚೆನ್ನಾಗಿದ್ರು ಅದು.
ಹ್ಞೂ, ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಬಂದು M R A M R A ಅಂತ ಅದೇ ಇವಾಗೇನು ಪಾರ್ಲಿಮೆಂಟು ವಿಧಾನಸೌಧ ಇದೆಲ್ಲ ಆ ಥರ ಎಲೆಕ್ಷನ್ ಅಂದರೆ ಮೈಸೂರು ಮಹಾರಾಜರ ಕಾಲದಲ್ಲಿ ಒಂದು ತಾಲೂಕು ಒಬ್ಬೊಬ್ಬರನ್ನ ಎಲೆಕ್ಟ್ ಮಾಡಿ ಕ ತಗೊಂತಾಯಿದ್ರು. ಆ ಥರ ನಮ್ಮ ದೊಡ್ಡಪ್ಪ ಬಂದು ಅದೇ ನಮ್ಮ ಸೋಮಶೇಖರ್ ತಂದೆ ಬಂದು ಎಮ್ ಆರ್ ಎ.
ಹ್ಞೂ
ಅವರು ಸೊ ಒಂದು ಎರಡು ಟರ್ಮು ಆಗಿದ್ರು ಎಮ್ ಆರ್ ಎ.
ಹ್ಞೂ
ಅವರು ವ್ಯಾಪಾರ ಮಾಡ್ತಾಯಿದ್ರು
ಯಾರು? ವಿ ಸೋಮಶೇಖರ್ ತಂದೆ.
ತಂದೆ.
ಏನು ವ್ಯಾಪಾರ ಮಾಡೋರು?
ಈರುಳ್ಳಿ, ಆಲೂಗಡ್ಡೆ, ಆಮೇಲೆ ಅವಾಗ ಎತ್ತುಗಳಿದ್ವಲ್ಲ, ಎತ್ತುಗಳು ಎಲ್ಲ ವ್ಯಾಪಾರ, ಈರುಳ್ಳಿ ಆಲೂಗಡ್ಡೆ ಎಲ್ಲ ವ್ಯಾಪಾರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಹೊರಗಡೆ ಹೋಗ್ತಾ ಹೊರಗಡೆ ಎಲ್ಲ ದೇಶ ಹೊರ ರಾಜ್ಯಗಳಿಗೆಲ್ಲ ಹೋಗ್ತಾಯಿದ್ರು. ಹೊರ ರಾಜ್ಯಗಳಿಗೆ ಹೋಗ್ಬೇಕಾದ್ರೆ ಅವರು ಮದುವೆಯಲ್ಲಿ ಅವ್ರಿಗೆ ಕು ಅವಾಗ ಕುದುರೆನೂ ಸಾರ್ವಟ ಯಾರೋ ತಂದು ಪ್ರೆಸೆಂಟೇಷನ್ ಮಾಡಿದರು
ಮದುವೆ ಗಿಫ್ಟು
ಅವರು ನಮ್ಮ ದೊಡ್ಡಪ್ಪ ಮಗನಿಗೆ, ನಮ್ಮ ದೊಡ್ಡಪ್ಪನಿಗೆ.
ಈಗೆಲ್ಲ ಕಾರ್ ಕೊಡ್ತಾರಲ್ಲ ಆ ಥರ
ಹಾಂ, ಕಾರ್ ಥರ ಕುದುರೆ ಸಾರೋಟು ಅವರಿಗೆ ಕಾ ಪ್ರೆಸೆಂಟೇಷನ್ ಮಾಡಿದ್ರು.
ಸಾರೋಟು. ಅಪ್ಪ.
ಅಂದರೆ ಅಷ್ಟು ವ್ಯಾಪಾರ ಮಾಡ್ತಾಯಿದ್ದರು ಅವರು.
ಹ್ಞೂ ಸೂಪರ್.
ಎರಡು ಟರ್ಮ್ ಆಗಿದ್ರು ಎಮ್ ಆರ್ ಎ ನಮ್ಮ ದೊಡ್ಡಪ್ಪ, ಇದು ದೊಡ್ಡಪ್ಪ.
ಹ್ಞೂ ಹ್ಞೂ ದೇವನಹಳ್ಳಿಗೆ?
ಹಾಂ, ದೇವನಹಳ್ಳಿ.
ದೇವನಹಳ್ಳಿ.
ದೇವನಹಳ್ಳಿಯಿಂದ ಎಲೆಕ್ಷನ್ ಅವಾಗ ಓಟ್ ಹಾಕೊಂತಾರೆ ಯಾರು ಅಂದರೆ, ಯಾರು ಜಮೀನು ಖಾತೆ ಇರ್ತಾರೋ ಆ ಖಾತೆದಾರರು ಮಾತ್ರ ಓಟ್ ಹಾಕೋದಿತ್ತು.
ಹಾಂ, ಸೋಮಶೇಖರ್ ಅವ್ರ ತಂದೆ
ಹಾಂ, ತಂದೆ, ನಮ್ಮ ತಂದೆ ಅಣ್ಣ ತಮ್ಮಂದರು, ನಮ್ಮ ತಾತ ಒಬ್ಬರು. ನಮ್ಮ ತಂದೆ ಆಗ ನಮ್ಮ ತಂದೆ ಚಿಕ್ಕೋರು, ವಿ ಸೋಮಶೇಖರ್ ತಂದೆ ದೊಡ್ಡವರು, ಹಾಂ, ವೆಂಕಟಪ್ಪ ಅಂತ.
ದೊಡ್ಡವರು. ಹ್ಞೂ
ವಿ ಸೋಮಶೇಖರ್ ತಂದೆ. ನಮ್ಮ ತಂದೆ ಇದ್ದರು ವೆಂಕಟರಾಯಪ್ಪ ಅಂತ.
ಓಕೆ.
ಹಾಂ, ಅವ್ರಿಗೆ ಮೂರು ಜನ ಮಕ್ಕಳು, ಹೆಣ್ಮಕ್ಳು ಮೂರ್ನಾಲ್ಕು ಜನ ಇದ್ದರು.
ಹ್ಞೂ ಹ್ಞೂ
ನಮ್ಮ ತಂದೆಗೆ ಇಬ್ಬರು ಹೆಂಡ್ತಿರಿದ್ರು. ನಮಗೂ ಒಂದು ಐದು ಜನ ಮಕ್ಕಳು ನಮ್ಮ ತಂದೆಗೆ.
ನಿಮ್ಗೊಬ್ಬರೇ?
ಹಾಂ, ನಮಗೊಬ್ಬರೇ.
ಅಲ್ಲ, ಜಸ್ಟ್ ಕೇಳಿದೆ ಅಷ್ಟೇ.
ಹಾಂ,
ಎಷ್ಟು ಜಮೀನಿದೆ ನಿಮಗೆ?
ಒಂದು ನಲ್ವತ್ತು ಎಕರೆ ಇದೆ.
ಎಷ್ಟು ಜನ ಮಕ್ಕಳು?
ಅಂದರೆ ನಮ್ಮ ನಮಗೆ ಒಂದು ಟೋಟ್ಲು ಒಂದು ನೂರು ನೂರೈವತ್ತು ಎಕರೆ ಇನ್ನೂರು ಎಕರೆ ಇತ್ತು.
ಹಾಂ
ಎಲ್ಲ ಭಾಗ ಮಾಡ್ಕೊಂಡು ಅವ ನಮ್ಮ ದೊಡ್ಡಪ್ಪನವ್ರಿಗೆ ಅರ್ಧ ಹೋಯ್ತು, ನಮಗೊಂದು ಅರ್ಧ ಬಂತು.
ಹ್ಞೂ
ನಮ್ಮದು ಅರ್ಧ ಒಂದು ನೂರು ಎಕರೆ ನಮ್ಮ ದೊಡ್ಡಪ್ಪನವ್ರಿಗೆ ಹೋಗಿತ್ತು. ಅವರು ಒಂದಷ್ಟೆಲ್ಲ ಮಾ ನಮ್ಮ ದೊಡ್ಡಪ್ಪ ಅವರು ಇದಾದ ಇದಾದ್ಮೇಲೆ ಎಲ್ಲ ಒಂದು ಸ್ವಲ್ಪ ಎಲ್ಲ ಮಾರಿದ್ರು. ನಮ್ಮ ದೊಡ್ಡಪ್ಪ ನಮ್ಮ ಹತ್ರ ಒಂದು ಐದು ಎಕರೆ ಐವತ್ತು ಎಕರೆ ಇದೆ.
ಪರವಾಗಿಲ್ಲ. ಈಗ ನಿಮ್ಮ ಹತ್ರ ಎಷ್ಟಿದೆ? ದೇವನಹಳ್ಳಿಲಿ ಏರ್ಪೋರ್ಟ್ಗೂ ನಿಮ್ಗೆ ಎಷ್ಟು ದೂರ?
ಹಾಂ, ಇಲ್ಲೇ ಒಂದು ಹದಿನೈದು ಕಿಲೋಮೀಟ್ರು.
ಅಷ್ಟೇ.
ಹಾಂ ಹಾಂ,
ಏರ್ಪೋರ್ಟ್ ಪಕ್ಕ ಐವತ್ತು ಎಕರೆ ಇದೆ. ನಾವು ನಿಮ್ಮ ಮುಂದೆ ಫುಲ್ ಬಗ್ಗಿಸ್ಕೊಂಡು ನಡಿಬೇಕು ಈಗ, ಮೈಕೈ ಎಲ್ಲ.
ಸರ್, ಅವ್ರು ಪ್ರೊಡ್ಯೂಸರ್ ಆಗಿದ್ದಾರೆ ನಾನು ಹೇಳಿದ್ನಲ್ಲ, ಅವರು ಪ್ರೊಡ್ಯೂಸರ್.
ಸರ್ಕಾರಕ್ಕೆ ಸವಾಲು ಪಿಕ್ಚರ್ ಮಾಡಿದವರು.
ಅದು ಪಾತ್ರ ಮಾಡಿದಾರೆ ಅವರು ಸರ್ಕಾರ ಸರ್.
ಯಾವ ಪಿಕ್ಚರಲ್ಲಿ?
ಸುಮ್ಮನೆ ಒಂದು ಸಾಂಗಲ್ಲಿ ಒಂದು ಸೀನ್ ಅಷ್ಟೇ, ಒಂದು ಬಿಟ್ಟು ಅಷ್ಟೆ.
ಹಾಂ, ಹೀರೋ ಆಗಕ್ಕೆ ಹೋಗ್ಲಿಲ್ಲ.
ಇಲ್ಲ ಇಲ್ಲ
ಆಗ್ಬೋದಿತ್ತಲ್ಲ, ಜಮೀನೆಲ್ಲ ಇತ್ತಲ್ಲ, ಒಳ್ಳೆ ಹೀರೋ ಆಗ್ಬೋದಿತ್ತು.
ಇತ್ತು. ಅವ ನಮ್ಮ ಡೈರೆಕ್ಟರ್ ಇದ್ರಲ್ಲ ವಿ ಸೋಮಶೇಖರ್ ಅವರು, ಅವರು ನಮಗೆ ಅಲ್ಲಿಗೂ ಎನ್ಕರೇಜ್, ನೀನು ಬೇಡ ವ್ಯವಸಾಯಕ್ಕೆ ಹೋಗು, ಇಲ್ಲ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಬೈದು ಕಳಿಸಿದ್ರು.
ಅಯ್ಯೋ, ಇಲ್ಲ ದೊಡ್ಡ ಹೀರೋ ಆಗ್ತಾಯಿದ್ರಿ,
ಹಾಂ,
ಅನಂತ್ ನಾಗ್ ಥರ ಆಗ್ಬಿಡ್ತಾ ಇದ್ರಿ ಈಗ.
ಏನೋ ಅದೃಷ್ಟ, ಯಾರು ಏನೋ ಹಣೆ ಬರ ಇದೆ ಗೊತ್ತಿಲ್ಲ, ಅದೃಷ್ಟ ಇರಬೇಕಲ್ಲ.
ಚಂದನದ ಗೊಂಬೆ, ಬೆಂಕಿ ಬೇರೆ ಪಿಕ್ಚರ್ ಎಲ್ಲ
ಹೆಣ್ಣು ಹಣ್ಣು ಮಣ್ಣು, ಹಾಂ ಹೆಣ್ಣು ಹಣ್ಣು ಮಣ್ಣು ಒಬ್ಬರು ಸತ್ತಲ್ಲ, ಬರ್ದಿರ್ಬೇಕು.
ಹ್ಞೂ ಬರ್ದಿರ್ಬೇಕು. ಗ್ರೇಟ್. ಐವತ್ತು ಎಕರೆ ಮಾಡ್ತಾಯಿದ್ದೀರಿ ಈಗ.
ಹಾಂ, ಮಾಡ್ತಾಯಿದ್ದೀರಿ.
ವೆರಿ ನೈಸ್, ಸೂಪರ್ ಸರ್, ಒಳ್ಳೇದಾಗಲಿ ಸುಬ್ಬಣ್ಣವ್ರಿಗೆ.
Thank you sir. ಹ್ಞೂ ಹ್ಞೂ ನಮಸ್ತೆ.
Thank you, thanks lot. ಬನ್ನಿ ಚಾವಡಿ ಹತ್ರ ಹೋಗೋಣ.
ತಂದಾನ ತಂದಾನ ಈ ಅಂದ ತಂದಾನ ದಂತಾನ ತಂತಾನ.
ವಿ ಸೋಮಶೇಖರ್ ಅವ್ರು ದುಡ್ಡು ಕೊಡ್ತಾ ಇದ್ದಂತಲ್ಲ, ಯಾವ್ದು ಜಾಗ?
ಜಾಗ ಇಲ್ಲೇ ಇಲ್ಲೇ ಕೊಡ್ತಾ ಇದ್ದಲ್ಲ, ಎಲ್ಲ ಇಲ್ಲಿಗೆ ಬಂದ್ಬಿಡೋರು ಪಾಪ.
ಹಾಂ,
ಸೋಮಶೇಖರ್ ಬಂದವರು ಅಂದರೆ ಈ ಪರಿಚಯದ ಜಾತ್ರೆ ಇದ್ದಂಗೆ. ಅವ್ರೇನು ಬರ್ಬೇಕಾದ್ರೆ ಅವರು ರೆಡಿ ಮಾಡ್ಕೊಂಬರೋರು, ಅಂದರೆ ಊರಿಗೆ ಬರ್ಬೇಕಾದ್ರೆ ರೆಡಿ ಮಾಡ್ಕೊಂಬರೋರು. ಪಾಪ ಬಡವರು ಅವರು ಇವರೆಲ್ಲ ಬಂದಾಗೆಲ್ಲ ಜೋಪ ಎತ್ತಿ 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 ಕೊಡ್ತಾ ಇರೋರು. ಏನೋ ನೋಡ್ಕೊಂಡು ವಯಸ್ಸಾಗಿರೋರು ಜಾಸ್ತಿ ಕೊಡೋರು, ಸ್ವಲ್ಪ ಇದ್ರ ಕ ಇದು ಕೊಡೋರು. ಬಂದಾಗ ಅವ್ರು ಬಂದರು ಅಂದರೆ ಜಾತ್ರೆ ಊರಲ್ಲಿ.
ತುಂಬ ಧನ್ಯವಾದ ವಿ ಸೋಮಶೇಖರ್ ಅವರು, ಅವರ ಕುಟುಂಬದವ್ರಿಗೆ ಮತ್ತು ಈ ಇಡೀ ಊರ ಗ್ರಾಮಸ್ಥರಿಗೆ, ಚಿಕ್ಕನಹಳ್ಳಿ ಗ್ರಾಮಸ್ಥರಿಗೆ. ಯಾಕಂದರೆ ನಾವು ಇಲ್ಲಿವರೆಗೂ ಬರೋಕ್ಕೆ ಅವಕಾಶ ಮಾಡಿಕೊಟ್ಟು ವಿ ಸೋಮಶೇಖರ್ ಅವ್ರ ಸಮಾಧಿ, ಅವರು ಹುಟ್ಟಿದ ಮನೆ, ಅವ್ರ ಕುಟುಂಬ, ಅವ್ರ ಸ್ನೇಹಿತರೆಲ್ಲ ನೋಡೋ ಅವಕಾಶ ಸಿಕ್ತು. ವಿ ಸೋಮಶೇಖರ್ ಎಂದೆಂದಿಗೂ ಅಜರಾಮರ ಅವರು, ಯಾಕಂದ್ರೆ ಅಂತ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಅವ್ರ ಸಿನಿಮಾಗಳನ್ನ ನೋಡೋ ಮೂಲಕ ಅವ್ರನ್ನ ಪ್ರೀತಿಸೋಣ ಅಂತ ಕೇಳ್ಕೊತಾ ಸರ್, ಎಲ್ರಿಗೂ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ.
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು.
ಎಲ್ಲರೂ ಕಲಾ ಮಾಧ್ಯಮ ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.